ನನ್ನನ್ನು ಯಾರೋ ಕಿಡ್ನಾಪ್ ಮಾಡಿದ್ದಾರೆ. Could you please
Rachita ma'am, ಗಾಡಿ ರೆಡಿ.
ಡ್ರೈವರ್, ಸ್ಟುಡಿಯೋಗೆ ಹೊರಡಿ.
ಏ ಹುಡುಗಿ, ನೀ ಎಲ್ಲಿ ಹೋಗ್ಬೇಕು ಅಂತ ನಾವು ಡಿಸೈಡ್ ಮಾಡ್ತೀವಿ.
ವಾಟ್? Driver, what's happening?
ಎತ್ತೋ ಗಾಡಿ ಏರ್ಪೋರ್ಟ್ಗೆ.
ಇದ್ಯಾವ್ದಿದ್ ಪ್ರಪಂಚ, ಬರೀ ಮಕ್ಕಳೇ ಇದ್ದಾರೆ.
ಹಲೋ ಮಿಸ್ ರಚಿತಾ, ತಗೊಳ್ಳಿ ನಿಮ್ ಬೋರ್ಡಿಂಗ್ ಪಾಸ್. ಇದನ್ನ ಕಿವಿಗೆ ಹಾಕೊಳ್ಳಿ. ನಾವ್ ಹೇಳೋದನ್ನ ನೀವು ಸರಿಯಾಗಿ ಫಾಲೋ ಮಾಡಿ.
ಸೀದಾ ಹೋಗ್ತಾ ಇರಿ, ಯಾರ ಹತ್ರನೂ ಮಾತಾಡ್ಬೇಡಿ.
ಎಕ್ಸ್ಕ್ಯೂಸ್ ಮಿ ಮ್ಯಾಮ್, ನನ್ನನ್ನು ಯಾರೋ ಕಿಡ್ನಾಪ್ ಮಾಡಿದ್ದಾರೆ. Could you please help me?
ನಿಮ್ flight number D J eight nine seven. ಹೋಗಿ ಹೋಗಿ.
Seat number eight thirty one.
ಖ್ಯಾತ ನಟ ರವಿಚಂದ್ರನ್ ಅಪಹರಣ.
ರವಿ ಸರ್, ನೀವೇನಿಲ್ಲಿ?
ನಿನ್ನೂ ಎತ್ತಾಕೊಂಡ್ ಬಂದ್ರ?
ಯಾರ್ ಸರ್ ಇದೆಲ್ಲ ಮಾಡಿದ್ದು?
ಎಲ್ಲ ಈ ಒಂದೇ ಕಣಮ್ಮ ಕೆಲ್ಸ.
ಆನಂದ,
ಇದ್ರಲ್ಲಿ ನಂದೇನು ಇಲ್ಲ, ಎಲ್ಲಾ ಪ್ಲಾನು ನಮ್ ಬಾಸ್ದೆ.
ಈ ಸೀಸನ್ಗೆ ನಮ್ ಜೊತೆಲಿ ಸೇರಿದ್ದಕ್ಕೆ ತುಂಬಾ ಸಂತೋಷ.
ಏನಾಗ್ತಿದೆ ಇಲ್ಲಿ?
ಆರಾಮಾಗಿ ಕೂರಿ, ಮುಂದೆ ಮಾತಾಡಕ್ಕೆ ತುಂಬಾ ಇದೆ. ನಾವು shall we start our journey?
ಹ್ಮ್.
ಏ ರವಿ, ನನ್ನ ಜೂಯಿ ತರ ದೊಡ್ಡ ಹೀರೋಯಿನ್ ಮಾಡೋ.
ಆಸೆ ನೋಡು, ಪುಟ್ನಂಜ ಟೂ ಮಾಡ್ತೀನಿ, ಅದ್ರಲ್ಲಿ ಮಾಡು.
ಈಗ್ಲೇ ಹಿಂಗಂದ್ರೆ ಮುಂದೆ ಹಿಂಗ್ ಹೆಂಗೋ.
ಇವರೇ ಮದುವೆನೂ ಮಾಡಿಸ್ತಾರೆ.
ರಾಮ ಜೂನಿಯರ್ ಸೀಸನ್ ಫೋರ್ನ ಫ್ಲೈಟ್ ಮಾರ್ಚ್ ಹತ್ತೊಂಬತ್ತರಿಂದ ರಾತ್ರಿ ಏಳು ಮೂವತ್ತಕ್ಕೆ ನಿಮ್ಮ ಮನೆಗಳಲ್ಲಿ ಲ್ಯಾಂಡ್ ಆಗಲಿದೆ.